ನಾವು ಇವತ್ತು ಕೆಂಪಾಪುರ ಗ್ರಾಮದಲ್ಲಿ ಕೆಂಪೇಗೌಡರು ಅವರ ಸಮಾಧಿ ಇರೋ ಐಕ್ಯ ಆದಂಥ ಸ್ಥಳದಲ್ಲಿ ನಾವೆಲ್ಲರೂ ಇದ್ದೀವಿ. ನಾವು ಏನು ಇದ್ರ ಉದ್ದೇಶ, ಏನಕ್ಕೆ ಬಂದಿದ್ದೀವಿ ಈ ಸಮಾಧಿಗೆ ಅಂತಂದರೆ, ಬೆಂಗಳೂರಿನ ಜನಕ ಕೆಂಪೇಗೌಡರು. ಕೆಂಪೇಗೌಡರು ಸಮಾಧಿ ನೋಡಿ ತುಂಬ ಸಹ ಮನಸ್ಸಿಗೆ ಆಘಾತ ಆಯಿತು. ಇದನ್ನು ನೋಡಿ ನಾವೇನಾದರೂ ಒಂದು ಈ ವರ್ಷದಿಂದ ಪ್ರತಿಜ್ಞೆ ಮಾಡಿ ಎಲ್ಲರೂ ಸಹ ಕೆಂಪೇಗೌಡರ ಸಮಾಧಿನ ಪ್ರತಿ ವರ್ಷ ನಾವು ಈ ಸಮಾಧಿನ ಸ್ವಚ್ಛತಾ ಆಂದೋಲನ ಅಥವಾ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಗೆ ಅನ್ನಿಸ್ತು. ನಾವು ಬರೀ ಇದೊಂದೇ ಕಾರ್ಯಕ್ರಮದಲ್ಲಿ ಸಮಾಜಕ್ಕೆ ಬೇಕಾದಂತಹ ಒಳ್ಳೆ ಕಲ್ಚರಲ್ ಆಕ್ಟಿವಿಟೀಸು ಮತ್ತು ಸಮಾಜಕ್ಕೆ ಬೇಕಾದಂಥ ಇತರ ಸ್ವಚ್ಛತೆ, ಆರೋಗ್ಯ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೋ. ಅದರಲ್ಲಿ ಇದು ಒಂದು. ಇನ್ಮೇಲೆ ಈ ವರ್ಷದಿಂದ ನಾವು ಪ್ರತಿ ವರ್ಷ ಕೆಂಪೇಗೌಡರದ್ದು ಸ್ವಚ್ಛತಾ ಅಭಿಯಾನ ಮಾಡಬೇಕು, ಸಮಾಧಿನ ಸ್ವಚ್ಛತಾ ಅಭಿಯಾನ ಮಾಡಬೇಕು ಅಂತ ಅಂದ್ಕೊಂಡು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮನ ಮಾಡಕ್ಕೆ ಬಂದಿದ್ದೀವಿ. ಎಲ್ರಿಗೂ ಧನ್ಯವಾದಗಳು.
ವಿಶ್ವಭೂಪಟದಲ್ಲಿ ಬೆಂಗಳೂರ ಬೆಳಗಿದೋರು, ಸ್ನೇಹ ಪ್ರೀತಿ ವಿಶ್ವಾಸ ಎತ್ತಿ ಹಿಡಿದ ಧೀಮಂತರು.
ಜನಮನಕ್ಕೆ ನೆಮ್ಮದಿ ಜೀವನ ಒದಗಿಸಿದೋರು, ವೈರಿಗಳ ಹಿಮ್ಮೆಟ್ಟಿಸಿ ನಗರವ ಕಾಪಾಡಿದೋರು, ಪರಂಪರೆಯ ಮುನ್ನಡೆಸಿದ ಶ್ರೀಮಂತರು, ವಿಜಯನಗರ ಸಾಮ್ರಾಜ್ಯದ ಸಾಮಂತರು, ನಮ್ಮ ನಿಮ್ಮ ಪ್ರೀತಿಯ ಕೆಂಪೇಗೌಡರು ಚರಿತ್ರೆಯ ಪುಟಗಳಲ್ಲಿ ದಾಖಲಾದರು. ಜಗಮೆಚ್ಚಿದ ಯುಗ ಪುರುಷ ಎನಿಸಿಕೊಂಡರು, ನಾಡಪ್ರಭು ಬಿರುದಾಂಕಿತ ಮಹಾರಾಜರು.
ವಿಶ್ವಭೂಪಟದಲ್ಲಿ ಬೆಂಗಳೂರ ಬೆಳಗಿದೋರು, ಸ್ನೇಹ ಪ್ರೀತಿ ವಿಶ್ವಾಸ ಎತ್ತಿ ಹಿಡಿದ ಧೀಮಂತರು. ಸಕಲ ಜನರ ಏಳಿಗೆ ನೋಡಿಕೊಳ್ಳಲು ಆಶ್ರಯ ತಾಣಗಳ ಕಟ್ಟಿದೋರು.
ರೈತ ಸಂಕುಲ ಸುಖದಿ ಬಾಳಿ ಬದುಕಲು ಕೆರೆಕಟ್ಟೆ ಕಾಲುವೆಗಳ ನಿರ್ಮಿಸಿದೋರು.
ನಿರ್ಮಿಸಿದೋರು. ಕೋಟಿ ಕೋಟಿ ಜನಮನದ ಅಭಿಮಾನದ ರಾಜರು, ಕೋಟೆ ಕೊತ್ತಲ ಪೇಟೆಯ ನಿರ್ಮಿಸಿದೋರು.
ನಿತ್ಯ ನಿತ್ಯ ಸತ್ಯವಾಗಿ ಬಾಳಿ ಬದುಕಿದರು, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು.
ದೇಗುಲ ದೇಗುಲ ನಿರ್ಮಿಸಿ ನಲ್ಮೆಯ ಧರ್ಮಾತ್ಮರಾಗಿ ನೀತಿ ನಿಯಮ ಹೆಮ್ಮೆಯ ಸಂಸ್ಕೃತಿಯ ಜಾರಿಗೆ ತಂದೋರು. ನಮ್ಮ ನಿಮ್ಮ ಪ್ರೀತಿಯ ಕೆಂಪೇಗೌಡರು ಚರಿತ್ರೆಯ ಪುಟಗಳಲ್ಲಿ
ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಕೆಂಪಾಪುರ ಗ್ರಾಮಕ್ಕೆ ಅವರ ಸಂಘಟಕರೆಲ್ಲ ಬಂದು ಇವತ್ತು ನಮ್ಮ ಊರಿಗೆ ಕೆಂಪೇಗೌಡರ ಸ್ಮಾರಕ ಸುತ್ತಮುತ್ತ ಎಲ್ಲ ಸ್ವಚ್ಛತೆ ಮಾಡಿ, ಗ್ರಾಮಸ್ಥರನ್ನೆಲ್ಲ ಒಂದು ಒಗ್ಗೂಡಿಸಿ, ಕೆಂಪೇಗೌಡರಿಗೆ ಒಂದು ಗೌರವ ಸಲ್ಲಿಸಿ, ಇಲ್ಲಿ ದೀಪ ಹಚ್ಚುವ ಮುಖಾಂತರ ರವಿಕುಮಾರ್ ಅವರು ಮೆರುಗು ತಂದಿದ್ದಾರೆ. ಆಮೇಲೆ ಕೆಂಪೇಗೌಡರಿಗೆ ಒಂದು ಗೌರವ ತಂದಿದ್ದಾರೆ. ನಮ್ಮ ಕೆಂಪಾಪುರದ ವತಿಯಿಂದ ನಾವು ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಮಹಾರಾಜರು.
ಕೆಂಪೇಗೌಡರು ಚರಿತ್ರೆಯ ಪುಟಗಳಲ್ಲಿ ಅಮರರಾದರು. ಜಗಮೆಚ್ಚಿದ ಯುಗ ಪುರುಷ ಎನಿಸಿಕೊಂಡರು. ನಾಡಪ್ರಭು ಬಿರುದಾಂಕಿತ ಮಹಾರಾಜರು.